ಪ್ರಧಾನಿ ನರೇಂದ್ರ ಮೋದಿ ಗುಜರಾತ್ ತಮ್ಮ ತವರ ರಾಜ್ಯಕ್ಕೆ ಹೋಗಿದ್ರು, ಒಂದು ರೋಡ್ ಶೋ ಮಾಡಿದ್ರು. ಹನ್ನೊಂದು ವರ್ಷ ಆಯ್ತು ಅವರು ಅಧಿಕಾರಕ್ಕೆ ಬಂತು ಪ್ರಧಾನಮಂತ್ರಿಯಾಗಿ. ಪಕ್ಷದ ವತಿಯಿಂದ ಅನ್ನೋ ಹಂಗಿರಲಿಲ್ಲ ಇದು. ಇದು ಕೇವಲ ರಾಷ್ಟ್ರಧ್ವಜಗಳಿದ್ದು. ಅಲ್ಲಿ ಮಾತಾಡ್ತಾ ಸರ್ದಾರ್ ಪಟೇಲರ ಮಾತು ಕೇಳಿದರೆ ಇವತ್ತು ಕಾಶ್ಮೀರ ಸಮಸ್ಯೆನೇ ಇರ್ತಿರ್ಲಿಲ್ಲ ಅಂದರು. ಪಟೇಲರ ಮಾತು ಕೇಳಿದರೆ ಇವತ್ತು ಕಾಶ್ಮೀರ ಸಮಸ್ಯೆ ಇರ್ತಿರ್ಲಿಲ್ಲ. ಸರ್ದಾರ್ ಪಟೇಲರ ನಿಲುವಾಗಿತ್ತು, ಎಲ್ಲಿ ತನಕ P O K Pak occupied ಕಾಶ್ಮೀರವನ್ನು ವಾಪಸ್ ಪಡೆಯೋದಿಲ್ವೋ ಅಲ್ಲಿ ತನಕನೂ ಸೇನಾ ಕಾರ್ಯಾಚರಣೆ ನಿಲ್ಲಬಾರ್ದು ಅಂತ. ಆದರೆ ಪಟೇಲರ ಮಾತನ್ನು ಯಾರೂ ಕೇಳಲೇ ಇಲ್ಲ. ಈ ಮುಜಾಹಿದೀನ್ಗಳ ರಕ್ತದ ರುಚಿ ನೋಡಿದ್ರು. ಸರಣಿ ದಾಳಿಗಳು ಎಪ್ಪತ್ತೈದು ವರ್ಷದಿಂದ ಮುಂದುವರೆದಿದ್ದಾವೆ. ಪಹಲ್ಗಾಮ್ನಲ್ಲಿ ಅವರು ತೋರಿಸಿದ್ದು ಅದೇ ವಿಕೃತ ರೂಪವನ್ನು ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
Nineteen forty seven में जब मां भारती के टुकड़े हुए, कटनी चाहिए थी तो जंजीरें, लेकिन काट दी गई भुजाएं, देश के तीन टुकड़े कर दिए गए। और उसी रात पहला आतंकवादी हमला कश्मीर की धरती पर हुआ। मां भारती का एक हिस्सा आतंकवादियों के बलबूते पर, मुजाहिदों के नाम पर पाकिस्तान ने हड़प ले लिया। अगर उसी दिन इन मुजाहिदीनों को मौत के घाट उतार दिया गया होता, और सरदार पटेल की इच्छा थी कि पीओ को पीओके वापस नहीं आता है तब तक सेना रुकनी नहीं चाहिए, लेकिन सरदार साहब की बात मानी नहीं गई और ये मुजाहिदीन जो लहू चख गए थे, वो सिलसिला पचहत्तर साल से चला है। पहलगाम में भी उसी का विकृत रूप था। पचहत्तर साल तक हम झेलते रहे और पाकिस्तान के साथ जब युद्ध का नौबत आई, तीनों बार भारत की सैन्य शक्ति ने पाकिस्तान को धूल चटा दी।
ಬಹಳ ಜನರಿಗೆ ಈ ಕಾಶ್ಮೀರ ಸಮಸ್ಯೆಯ ಆರಂಭದ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದಾಗ ತುಂಬ ಜನರಿಗೊಂದು ಏನೋ ತಳಮಳ ತಳಮಳ ಆಗುತ್ತೆ. ಯಾಕೆ ಇತಿಹಾಸ ಮಾತಾಡ್ತೀರಿ, ಆವಾಗೇನೋ ಮಾಡಿದ್ರು, ಆವಾಗೇನೋ ಆಗಿತ್ತು. ಇತಿಹಾಸದಲ್ಲಿ ಏನಾಗಿತ್ತು ಅನ್ನೋದು ಗೊತ್ತಿಲ್ಲದೆ ಹೋದರೆ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದರ ಕಲ್ಪನೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ತಿಳ್ಕೊಂಬಿಡಿ. ಯಾರನ್ನೋ ಹಿಡ್ಕೊಂಬಂದು ಗಲ್ಲಿಗೆ ಏರಿಸಬೇಕಾಗಿಲ್ಲ ನಾವು, ಬಟ್ ಆದ ತಪ್ಪುಗಳು ಏನು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು ತಿಳ್ಕೋಬೇಕು. ನಮ್ಮ ನಮ್ಮ ಸೈದ್ಧಾಂತಿಕ ನಿಲುವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಆಗಿದೆ ಕಾಶ್ಮೀರದಲ್ಲಿ ಬ್ಲಂಡರು. ಆ ಬ್ಲಂಡರ್ನ ಬೆಲೆಯನ್ನು ಇವತ್ತಿನ ತನಕ ತೆರ್ತಾ ಇದ್ದೀವಿ ನಾವು. ಇವತ್ತಿನ ತನಕ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರಿಗೆ ಅವರನ್ನು ಅವತ್ತು ತಡೆಯದೇ ಹೋಗಿದ್ದರೆ ಇವತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇರ್ತಿರಲಿಲ್ಲ. ಈ ಸಮಸ್ಯೆ ವಿಶ್ವಸಂಸ್ಥೆಗೆ ಹೋಗುವ ಹರಕತ್ತಿರ್ ಇರಲಿಲ್ಲ. ಡೊನಾಲ್ಡ್ ಟ್ರಂಪ್ ನಿಲ್ಲಿಸಿದ್ದ ಆಪರೇಷನ್ ಸಿಂಧೂರವನ್ನು ಟ್ರಂಪ್ ಮುಂದೆ ನಾವು ತಲೆಬಾಗಿದವ. ಇವತ್ತು ಆಕ್ರೋಶ ಇದೆ ಅದ್ರ ಬಗ್ಗೆ. ಬಟ್ ವಿಶ್ವಸಂಸ್ಥೆಗೆ ಯಾಕೆ ಹೋಯ್ತು ಈ ಸ ಈ ಸಮಸ್ಯೆ? ವಿಶ್ವಸಂಸ್ಥೆಗೆ ಯಾಕೆ ಹೋಗಿದ್ದಾದರೂ ಯಾಕೆ ತಿಳ್ಕೊಬೇಕದ್ನೆಲ್ಲ. ಇಲ್ಲದೆ ಹೋದರೆ ಕಾಶ್ಮೀರದಲ್ಲಾಗಿದ್ದಿನ್ನೆಲ್ಲೋ ಆಗತ್ತೆ. ಆಶ್ಚರ್ಯ ಪಡಬೇಕಾಗಿಲ್ಲ ಅದ್ರ ಬಗ್ಗೆ. ಇತಿಹಾಸ ತಿಳ್ಕೋಬೇಕು, ತಪ್ಪುಗಳು ಮರುಕಳಿಸದಂತೆ ನೋಡ್ಕೋಬೇಕು, ಹಿಂದಾದಂಥ ಬ್ಲಂಡರ್ಗಳು ರಿಪೀಟ್ ಆಗದೆ ಇರೋ ಹಂಗೆ ನೋಡ್ಕೋಬೇಕು. ಇತಿಹಾಸದ ಏಕೈಕ ಮತ್ತು ಮೂಲ ಉದ್ದೇಶವೇ ಅದು. ಯಾರ್ದೋ ಮೇಲೆ ದ್ವೇಷ ಸಾಧಿಸೋದಲ್ಲ. ಆವತ್ತು ಆದ ತಪ್ಪುಗಳಿಗೆ ಇವತ್ತಿರುವವರನ್ನು ಹೊಣೆಗಾರರನ್ನಾಗಿ ಮಾಡುವುದೂ ಅಲ್ಲ. ಇತಿಹಾಸದ ಮೂಲ ಮತ್ತು ಏಕೈಕ ಉದ್ದೇಶ ಪಾಠ ಕಲ್ಕೋಬೇಕು ಅನ್ನೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.